ನಮಸ್ಕಾರ. ನೋಡಿ, ಹನುಮ, ಮಾರುತಿ, ಪ್ರಾಣದೇವರು, ಹನುಮಾನ್ ಹೀಗೆ ಅನೇಕ ಹೆಸರುಗಳಿಂದ ಕರೆಯಲ್ಪಡ್ತಕ್ಕಂಥ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವರು ಅಂದರೆ ಹನುಮಂತ.
जय हनुमान ज्ञान गुण सागर।
ಉತ್ತರ ಪ್ರದೇಶದಲ್ಲಂತೂ ಹನುಮಾನ್ ಅನ್ನೋದು ಪ್ರತಿ ಮನೆಯಲ್ಲೂ ಪೂಜಿತವಾಗ್ತಕ್ಕಂಥ ಒಂದು ಮಹಾನ್ ಶಕ್ತಿ. ಅದೇ ರೀತಿ ನಮ್ಮಲ್ಲೂ ಅಷ್ಟೇ, ಬಹುಶಃ ಆಂಜನೇಯನ ಗುಡಿ ಇಲ್ಲದೆ ಇರ್ತಕ್ಕಂಥ ಹಳ್ಳಿ ಇಲ್ಲ, ಊರಿಲ್ಲ. ಯಾಕೆಂದರೆ ಆಂಜನೇಯ ಮಹಾನ್ ಶಕ್ತಿವಂತ, ಶನಿಯನ್ನೇ ಸೋಲಿಸ್ತಕ್ಕಂಥ, ಶನಿಯು ಗೌರವಿಸಲ್ಪಡ್ತಕ್ಕಂಥ ಒಂದು ಮಹಾನ್ ಚೇತನ ಹನುಮಂತ. ಈ ಹನುಮಂತ ಇದಲ್ಲ, ಒಂದು ಯಾವುದೇ ಜಾತಿ, ಧರ್ಮ, ಮತಭೇದ ಇವುಗಳಿಲ್ಲದೆ ಒಂದು ಪೂಜಿಸಲ್ಪಡ್ತಕ್ಕಂಥ ಒಬ್ಬ ಮಹಾನ್ ದೇವತೆ. ಇನ್ನು ನಮ್ಮ ಬೆಂಗಳೂರನ್ನೇ ತೆಗೆದುಕೊಳ್ಳೋಣ. ಬೆಂಗಳೂರಲ್ಲಿ ಹನುಮಂತ ಒಬ್ಬನೇ ಆದ್ರೂ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ಪ್ರದೇಶಗಳಲ್ಲಿ ಪೂಜಿಸಲ್ಪಡ್ತಾ ಇದ್ದಾನೆ. ಈಗ ಉದಾಹರಣೆಗೆ ಮೈಸೂರು ರಸ್ತೆಯಲ್ಲಿ ಗಾಳಿ ಆಂಜನೇಯ, ಅಥವಾ ಸಿಟಿ ಮಾರ್ಕೆಟ್ ಹತ್ರ ಕೋಟೆ ಆಂಜನೇಯ, ಬಸವನಗುಡಿನಲ್ಲಿ ಕಾರಂಜಿ ಆಂಜನೇಯ, ಮೈಸೂರು ರಸ್ತೆಯಲ್ಲಿ ಕರೇಕಲ್ಲ ಆಂಜನೇಯ, ಕತ್ರಿಗುಪ್ಪ ಹತ್ರ ITI ಲೇಔಟಲ್ಲಿ ಹರಕೆ ಹನುಮ, ಹೀಗೆ ಹಲವಾರು ಹೆಸರುಗಳಿಂದ ಈ ಆಂಜನೇಯ ಪೂಜಿಸಲ್ಪಡ್ತಾ ಇದ್ದಾನೆ. ಆದರೆ ಇದೆಲ್ಲದರ ಮಧ್ಯೆ ಈಗ ನಾನು ನಿಮಗೇನು ಯಾವ ಆಂಜನೇಯನ ಕಥೆ ಹೇಳ್ತಾ ಇದ್ದೀನೋ ಅದು ಬಹಳ ವಿಭಿನ್ನವಾದಂಥ ಹೆಸರನ್ನು ಹೊಂದಿರತಕ್ಕಂಥದ್ದು. ಅದೇನು ಗೊತ್ತಾ? ಮಿಂಟೋ ಆಂಜನೇಯ ಅಂತ. ಎಲ್ಲಿಯ ಮಿಂಟೋ ಅನ್ನೋ ಒಂದು ಇಂಗ್ಲೀಷ್ ಹೆಸರು, ಎಲ್ಲಿಯ ನಮ್ಮ ಆಂಜನೇಯ, ಎತ್ತಣಿಂದ ಎತ್ತಣ ಸಂಬಂಧವಯ್ಯ ಅಂತ ನಿಮ್ಗೆ ಅನ್ನಿಸ್ಬೋದಲ್ವ? ಖಂಡಿತವಾಗೂ ಹಾಗನ್ಸೋದು ನಿಜ. ಮೊದಲು ಇದರ ಹಿನ್ನೆಲೆ ಅದೆಲ್ಲ ಹೇಳ್ಬಿಡ್ತೀನಿ, ಆಮೇಲೆ ಯಾಕೆ ಅದಕ್ಕೆ ಮಿಂಟೋ ಆಂಜನೇಯ ಅಂತ ಹೆಸರು ಬಂತು ಅದನ್ನು ಹೇಳ್ತೀನಿ. ಫಸ್ಟ್ ಇದು ಎಲ್ಲಿದೆ ಅಂತ ತಿಳ್ಕೊಳ್ಳೋಣ. ನೀವು ಸಿಟಿ ಮಾರ್ಕೆಟ್ ಹತ್ರ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಗೊತ್ತು ನಿಮಗೆ, ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ.
ಅದರ ಎಡಭಾಗ ತಿರ್ಕೊಂಡ್ರೆ ನೀವು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಬಂದರೆ ಸಿಗ್ನಲಲ್ಲಿ ಎಡಕ್ಕೆ ತಿರ್ಕೊಂಡು ಸ್ವಲ್ಪ ಮುಂದೆ ಎಡಕ್ಕೆ ಟಿಪ್ಪು ಸುಲ್ತಾನ್ ಪ್ಯಾಲೇಸ್ ಇದೆ. ಅದರ ಪಕ್ಕದಲ್ಲಿ ಒಂದು ಯಾವುದೋ ಬ್ಯಾಂಕಿನ ಒಂದು ಆಧುನಿಕ ಕಟ್ಟಡ ಇದೆ. ಅದರ ಪಕ್ಕದಲ್ಲಿ ರಸ್ತೆಯಲ್ಲೇ ಕಂಡು ಬರ್ತಕ್ಕಂಥ ಒಂದು ಮಧ್ಯಮ ಒಂದು ಆಕಾರದ ಮಧ್ಯಮ ವರ್ಗದ ಒಂದು ದೇವಸ್ಥಾನ ಈ ಮಿಂಟೋ ಆಂಜನೇಯ. ಆದರೆ ಈ ಆಂಜನೇಯ ಇಲ್ಲಿ ಬರೋದಕ್ಕೆ ಕಾರಣ ಏನು, ಯಾಕೆ ಈ ರಸ್ತೆಯಲ್ಲಿ ಇಲ್ಲಿ ಬಂತು, ಇದರ ಮಹತ್ವ ಏನು, ಹಿನ್ನೆಲೆ ಏನು, ಇವೆಲ್ಲ ಕುತೂಹಲಕಾರಿಯಾಗಿರ್ತಕ್ಕಂಥ ಅಂಶಗಳೇನೆ. ಬಹಳ ಹಿಂದೆ ಅಂದರೆ ಸುಮಾರು ಒಂದು 1898 ಈ ಸಂದರ್ಭದಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯನ್ನು ಕಟ್ಟಕ್ಕೆ ಶುರು ಮಾಡ್ತಾರೆ. ಮಹಾರಾಣಿ ವಾಣಿವಿಲಾಸ ಸನ್ನಿಧಾನ ಅವರ ಒಂದು ಆಡಳಿತದ ಕಾಲ. ಈ ವಿಕ್ಟೋರಿಯಾ ಆಸ್ಪತ್ರೆ ಕಟ್ಟೋದಕ್ಕೆ ಅಲ್ಲೆಲ್ಲ ಅಗಿತಾ ಇರ್ತಾರೆ ನೆಲವನ್ನು. ಆ ನೆಲ ಅಗಿತಾ ಇರ್ಬೇಕಾದ್ರೆ ಒಂದು ಸುಂದರವಾದ ಆಂಜನೇಯ ಸ್ವಾಮಿಯ ದೇವಸ್ಥಾನ, ಒಬ್ಬರು ಸೊಣ್ಣಪ್ಪ ಅಂತ ಬಹುಶಃ ಅಲ್ಲಿ ಸೂಪರ್ವೈಸರ್ ಆಗಿದ್ರೋ ಅಥವಾ ಬೇರೆ ಏನೋ ಕಾರ್ಯ ಮಾಡ್ತಾ ಇದ್ರು ಅನ್ಸುತ್ತೆ, ಅವ್ರಿಗೆ ಸಿಗುತ್ತದ. ಅವ್ರು ಕೂಡಲೇ ಅದನ್ನು ಭಕ್ತಿಯಿಂದ ಸ್ವಲ್ಪ ಅಲ್ಲೇನೆ, ಆ್ಯಕ್ಚುಲಿ ಈ ರಸ್ತೆ ಕೋಟೆ ಇಲ್ಲಿವರೆಗೂ ಇತ್ತು ಅಂತಂದ್ಬಿಟ್ಟು ನಮಗೆ ಪುರಾವೆಗಳು ಸಿಗುತ್ತೆ. ಸೊ ಈ ಕೋಟೆ ಇದ್ದಿದ್ದ ಜಾಗದಲ್ಲೇ ತಂದ್ಬಿಟ್ಟು ಅದನ್ನು ಸ್ಥಾಪನೆ ಮಾಡ್ತಾರೆ. ಒಂದು ಪುಟ್ಟ ಗೂಡು ಕಟ್ತಾರೆ. ಹೀಗೆ ಒಂದು ಪುಟ್ಟ ಗೂಡಲ್ಲಿ ಆಂಜನೇಯನಾಗಿ ಸ್ಥಾಪಿತವಾಗದಂಥದ್ದು ಇದು. ನಂತರ ಇದನ್ನು ಒಬ್ಬರು ಯತಿಗಳು, ಅವ್ರಿಗೆ ರಾಯರು ಕನಸಿನಲ್ಲಿ ಬಂದು, ನೀನು ಇದನ್ನು ಪೂಜೆ ಮಾಡು, ಹೋಗಿ ಅದರದ್ದು ಅಭಿವೃದ್ಧಿ ಆಗಬೇಕು, ಇದೊಂದು ಶಕ್ತಿಶಾಲಿ ಹನುಮಂತ ಅಂತ ಕನಸಿನಲ್ಲಿ ಬಂದ ಆದೇಶ ಕೊಡ್ತಾರೆ. ಅವರು ಬಂದು ಇದನ್ನು ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತೆ. ಮತ್ತು ಸುತ್ತಮುತ್ತಲಿನ ಚಾಮರಾಜಪೇಟೆ ಹೇಗೆ ಅಭಿವೃದ್ಧಿ ಆಯಿತೋ ಹಾಗೆ ಅಲ್ಲಿಯ ಜನಗಳು, ಭಕ್ತಾದಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಇದು ಕಥೆಯ ಒಂದು ಭಾಗ. 1927ನೇ ಇಸ್ವಿಯಷ್ಟಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ದಾರಲ್ಲ, ಅವರ 25ನೇ ವರ್ಷದ ಆಳ್ವಿಕೆಯ ವರ್ಷ ಅದು 1927. ಆಗ ನಮ್ಮ ಬೆಂಗಳೂರು ಸೇರಿದಂತೆ ನಮ್ಮ ರಾಜ್ಯದ ಅನೇಕ ಪ್ರಮುಖ ಜಿಲ್ಲೆಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡರು. ಏನು ಉದ್ಯಾನವನಗಳನ್ನು ಮಾಡೋದು, ಸುಂದರವಾದಂಥ ಕಟ್ಟಡಗಳನ್ನು ನಿರ್ಮಿಸೋದು, ಹಾಗೆ ರಸ್ತೆಗಳನ್ನು ಅಗಲೀಕರಣ ಮಾಡೋದು, ಆಧುನಿಕಗೊಳಿಸೋದು. ಹಾಗೆ ಸರ್ ಮಿರ್ಜಾ ಅವರು ಈ ಒಂದು ರಸ್ತೆ ಏನು ನಿಮಗೆ ಟಿಪ್ಪೂಸ್ ಪ್ಯಾಲೇಸ್ ಎದುರುಗಡೆಯಿಂದ ಬಂದು ಚಾಮರಾಜಪೇಟೆ 5ನೇ ಮೇನಿಂದ ಮುಂದಕ್ಕೆ ಹೋಗಿ ಮೈಸೂರು ರಸ್ತೆ ಸೇರ್ತಾ ಇತ್ತು. ಅದನ್ನು ಅಗಲ ಮಾಡೋದಕ್ಕೆ, ಏಕೆಂದರೆ ಆಗಲೇ ಟ್ರಾಫಿಕ್ ಜಾಸ್ತಿ ಆಗ್ತಾಯಿತ್ತು. ಅಗಲ ಮಾಡೋಕ್ಕೆ ಬಂದಾಗ ಈ ದೇವಸ್ಥಾನ ರಸ್ತೆಯ ಹೆಚ್ಚು ಕಡಿಮೆ ಅರ್ಧ ಭಾಗದಲ್ಲಿತ್ತು. ಇದನ್ನು ಹಿಂದಕ್ಕೆ ಕಳಿಸ್ಬೇಕು ಅಂತಂದಾಗ ಅನೇಕರು ಇಲ್ಲಿ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಆದರೆ ಸರ್ ಮಿರ್ಜಾ ಅವರು ಹೇಳ್ತಾರೆ, ದಯವಿಟ್ಟು ಏನು ಯೋಚನೆ ಮಾಡಬೇಡಿ, ನಾನು ಈ ಹನುಮಂತನ ಭಕ್ತಾನೆ, ಈ ದೇವಸ್ಥಾನಕ್ಕೆ ಏನು ಚ್ಯುತಿ ಬರದೆ ಇರೋ ರೀತಿಯಲ್ಲಿ ಅದನ್ನು ನಮ್ಗೆ ಹಿಂದಕ್ಕೆ ಕಟ್ಕೊಡ್ತೀನಿ ಅಂತ ಹೇಳಿ ಹಾಗೆ ಮಾಡ್ತಾರೆ ಕೂಡ. ಅದನ್ನು ಹಿಂದಕ್ಕೆ ಕಟ್ತಾರೆ ಮತ್ತು ಏನು ಗರುಡಗಂಬ ಇತ್ತೋ ಅದನ್ನು ಸ್ಥಾಪಿಸ್ತಾರೆ. ರಸ್ತೆಯ ಅಂಚಿನಲ್ಲಿ ದೇವಸ್ಥಾನ ಬರುತ್ತೆ. ಸರ್ ಮಿರ್ಜಾ ಅವ್ರಿಗೆ ಏನೋ ಒಂದು ರೀತಿಯ ಅವಿನಾಭಾವ ಸಂಬಂಧ ಈ ದೇವಸ್ಥಾನ ಕಂಡ್ರೆ ಬಹಳ ಪ್ರೀತಿ ಅವ್ರಿಗೆ. ಅವ್ರಿಗೆ ಎಷ್ಟೊಂದು ಪ್ರೀತಿ ಇತ್ತು ಅಂದರೆ, ವೈಸ್ರಾಯ್ ಲಾರ್ಡ್ ವೆಲ್ಲಿಂಗ್ಟನ್ ಅವ್ರು ಬಂದಾಗ ಅವ್ರನ್ನ ಕರ್ಕೊಂಬರ್ತಾರಂತಿಲ್ಲಿ. ಕರ್ಕೊಂಬಂದು ನೋಡಿ, ನಾನು ಈ ದೇವಸ್ಥಾನ ಅಭಿವೃದ್ಧಿ ಪಡಿಸಿದ ದೇವಸ್ಥಾನ ಅಂತ ಹೆಮ್ಮೆಯಿಂದ ಹೇಳ್ತಾರಂತ. ಅಷ್ಟೊಂದು ಅವ್ರಿಗೆ ಸರ್ ಮಿರ್ಜಾ ಅವ್ರಿಗೆ ಪ್ರೀತಿ ಹುಟ್ಟಿಸಿದಂಥ, ಭಕ್ತಿ ಹುಟ್ಟಿಸಿದಂಥ ಆಂಜನೇಯ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಗಾಂಧೀಜಿಯವರು ಬಂದಿದ್ದಾಗ, ನಂತರ ನೆಹರು ಅವರು ಬೆಂಗಳೂರಿಗೆ ಬಂದಿದ್ದಾಗ ಅವರೆಲ್ಲರೂ ಬಂದು ಇಲ್ಲಿ ವಿಸಿಟ್ ಮಾಡಿ ಹೋಗಿದ್ದಾರೆ. ಬಹುಶಃ ಯಾವುದೇ ಬೆಂಗಳೂರು ದೊಡ್ಡ ದೇವಸ್ಥಾನಗಳಿಗೂ ಇಲ್ಲದೇ ಇರತಕ್ಕಂಥ ಪ್ರಾಮುಖ್ಯತೆ ಈ ಒಂದು ಸಣ್ಣ ಪ್ರಮಾಣದ ದೇವಸ್ಥಾನ, ಆದರೆ ಶಕ್ತಿಶಾಲಿ ದೇವಸ್ಥಾನ. ಇದಿಷ್ಟು ಎರಡನೇ ಭಾಗ ಆಯಿತು. ಇನ್ನು ಮೂರನೇ ಭಾಗ ಬರೋಣ. ಯಾಕೆ ಇದಕ್ಕೆ ಮಿಂಟೋ ಅಂತ ಹೆಸರು ಬಂತು? ಮಿಂಟೋ ಆಂಜನೇಯ ಅಂತ ಯಾಕೆ ಹೆಸರು ಬಂತು? ಬೇರೆ ರೀತಿಯಲ್ಲೇ ಪ್ರದೇಶದ್ದು ಕೋಟೆ ಪ್ರದೇಶದ ಆಂಜನೇಯ ಅಂತ ಹೇಳಂದ್ರೆ ಕೋಟೆ ಆಂಜನೇಯ ಇತ್ತು ಆಗಲೇ. ಅದಕ್ಕೆ ಇಲ್ಲಿ ಮಿಂಟೋ ಆಸ್ಪತ್ರೆ ಅಂತ ಈ ಆಂಜನೇಯ ಸ್ವಾಮಿ ಗುಡಿಯ ಅಭಿಮುಖವಾಗಿ ರಸ್ತೆಯ ಹತ್ತ ಕಡೆ ಇದೆ. ಮಿಂಟೋ ಆಸ್ಪತ್ರೆ ಕತೆ ನಾನು ಹೇಳಕ್ಕೆ ಶುರು ಮಾಡಿದ್ರೆ ಅದು ಸುಮಾರು 1.5 ಗಂಟೆ ಆಗತ್ತೆ. ಒಂದು ಆ ಕಟ್ಟಡನೇ ಅತ್ಯಂತ ಅದ್ಭುತವಾದಂಥ ಸುಂದರವಾದಂಥ ಒಂದು ಕಟ್ಟಡ ನಮ್ಮಲ್ಲಿ ಪಾರಂಪರಿಕ ಕಟ್ಟಡ ಅದು. ಆದರೆ ಈ ಮಿಂಟೋ ಆಸ್ಪತ್ರೆ ಪಕ್ಕದಲ್ಲೇ ಈ ಆಂಜನೇಯ ಇರೋದ್ರಿಂದ ಅದನ್ನು ಬಹಳ ಬೇಗ ಗುರುತಿಸ್ಬೋದು ಅಂತ ಹಿಂದೆ ಎಲ್ಲ ಜನ ಏನು ಮಾಡೋದು, ಮಿಂಟೋ ಆಸ್ಪತ್ರೆ ಹತ್ರ ಇರೋ ಆಂಜನೇಯ, ಮಿಂಟೋ ಆಸ್ಪತ್ರೆ ಪಕ್ಕದ ಆಂಜನೇಯ ಅಂತ ಹೇಳ್ಕೊಂಡು ಹೇಳ್ಕೊಂಡು ಆಸ್ಪತ್ರೆ ಹೊಟ್ಟೋಗ್ಬಿಟ್ಟು ಮಿಂಟೋ ಆಂಜನೇಯ ಆಯಿತು. ಆದರೆ ಅದು ಅರ್ಥ ಇಲ್ಲದೆ ಏನಿಲ್ಲ. ಯಾಕೆಂದರೆ ತುಂಬ ಜನ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ಬೇಕಾದ್ರೆ ಅನೇಕರು ನಾವು ಇಂಟರ್ವ್ಯೂ ಮಾಡಿದಾಗ ಹೇಳಿದಂಥ ಸಂಗತಿ, ಅವ್ರು ಇಲ್ಲಿ ಬಂದು ಆಂಜನೇಯಂಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ನಮ್ಮ ಕಣ್ಣಿನ ಶಸ್ತ್ರಚಿಕಿತ್ಸೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಸುಸೂತ್ರವಾಗಿ ಆಗಲಿ ಅಂತ ಬೇಡ್ಕೋತಾರಂತೆ. ಹಾಗೆಯೇ ಅವರ ಚಿಕಿತ್ಸೆ ಚೆನ್ನಾಗಾಗತ್ತೆ. ಅಷ್ಟೇ ಅಲ್ಲ, ಈವನ್ ಡಾಕ್ಟ್ರುಗಳು ಸತ ಅನೇಕ ಡಾಕ್ಟ್ರುಗಳು ಬಂದು ಯಾವ್ದಾದ್ರು ಭಾಳ ಕ್ಲಿಷ್ಟಕರವಾಗಿರ್ತಕ್ಕಂಥ ಕಾಂಪ್ಲಿಕೇಟೆಡ್ I operation ಆಗಿದ್ರೆ ಬಂದು ಹನುಮಂತನ ಪೂಜೆ ಸಲ್ಲಿಸಿ ಯಾವ ರೀತಿಯಲ್ಲೂ ರೋಗಿಗಳಿಗೆ ತೊಂದರೆ ಆಗದೆ ಇರಲಿ, ನಮ್ಮಿಂದ ಒಳ್ಳೆ ರೀತಿಯಲ್ಲಿ ಆಪರೇಷನ್ ಆಗಲಿ ಅಂತ ಬೇಡ್ಕೋತಾರಂತೆ. ಮಿಂಟೋ ಆಸ್ಪತ್ರೆ ಪಕ್ಕದಲ್ಲಿ ಮತ್ತು ಮಿಂಟೋ ಆಸ್ಪತ್ರೆ ಸಂಬಂಧ ಹೊಂದಿದ್ರಿಂದ ಇದಕ್ಕೆ ಮಿಂಟೋ ಆಂಜನೇಯ ಅಂತ ಹೆಸರು ಬಂತು. ಇನ್ನು ಕೊನೆಯದಾಗಿ ನಾಲ್ಕನೇ ಭಾಗ ಇದೆ, ಅದನ್ನು ನಿಮ್ಗೆ ಹೇಳ್ಬಿಡ್ತೀನಿ. ಎಲ್ಲ ದೇವಸ್ಥಾನಗಳಿಗೆ ಇದ್ದ ಹಾಗೆಯೇ ಇದಕ್ಕೂ ರಸ್ತೆಯ ಅಂಚಿನಲ್ಲಿ ಒಂದು ಗರುಡ ಗಂಬ ಇತ್ತು, ಕಲ್ಲಿಂದು. ಎಲ್ಲ ದೇವಸ್ಥಾನಗಳೆದುರಿಗೂ ನಮ್ಮಲ್ಲಿ ಈ ರೀತಿಯ ಗರುಡ ಗಂಬಗಳನ್ನು, ನಂತರ ದೀಪದ ಕಂಬಗಳನ್ನು ಸ್ಥಾಪನೆ ಮಾಡೋದು ನಾವು ಪುರಾತನ ಕಾಲದಿಂದಲೂ ಬಂದಂಥ ಪದ್ಧತಿ. ನಾವು ಸುಮಾರೊಂದು 8 ವರ್ಷಗಳ ಹಿಂದೆ ನಾನು ಯಾವುದೋ ಒಂದು ಚಾನೆಲ್ಗೆ ಈ ಬಗ್ಗೆ ಕಾರ್ಯಕ್ರಮ ಮಾಡ್ತಾ ಇರ್ಬೇಕಾದ್ರೆ ಆ ಕಂಬ ಅಂತ ಚೆನ್ನಾಗಿತ್ತು. ಆ ಕಂಬವನ್ನು ಸಹ ನಾವು ಶೂಟ್ ಮಾಡಿದ್ವಿ. ಆದರೆ ಸುಮಾರು ಒಂದು 10 ತಿಂಗಳಾದಮೇಲೆ ನಾವು ಏನಕ್ಕೋ ಹತ್ಲಗಡೆ ಹೋದರೆ ಆ ಕಂಬ ಇರಲಿಲ್ಲ. ಆ ಪಕ್ಕದಲ್ಲಿ ರಸ್ತೆ ಪಕ್ಕ ಅದು 3 ಚೂರಾಗಿ ಬಿದ್ದಿತ್ತು. ನಮ್ಗೆ ಆಶ್ಚರ್ಯ ಆಯ್ತು, ಎಷ್ಟು ಚೆನ್ನಾಗಿ ಕವರ್ ಮಾಡಿದ್ದು ಇಲ್ಲಿ ಬಿದ್ದಿದೆಯಲ್ಲ ಅಂತ. ಆಮೇಲೆ ವಿಚಾರಿಸಿದ್ರೆ ಗೊತ್ತಾಯಿತು, ಒಂದು ರಾತ್ರಿ ಸುಮಾರು ಒಂದು 8 ವರ್ಷ ಹಿಂದೆ ಒಂದು ಟಿಪ್ಪರ್ ಲಾರಿ ರಿವರ್ಸ್ ತಗೋಬೇಕಾದ್ರೆ ಅವನು ನೋಡದೆ ಜೋರಾಗಿ ಬಂದು ಈ ಕಂಬಕ್ಕೆ ಹೊಡೆದು ಆ ಕಂಬ ಸೀಳಿ ಕೆಳಗೆ ಬಿದ್ದುಬಿಡ್ತು ಅಂತ.
ಕೇವಲ ಒಂದು ವರ್ಷ ಅಷ್ಟೇ ಇವತ್ತು ಈ ಗರುಡಗಂಬ ಕಣ್ಮರೆಯಾಗಿದೆ.
ಅದು ಚೂರು ಸುಮಾರು ದಿವಸ ಕೆಳಗಡೆನೆ ಬಿದ್ದಿತ್ತು. ಆ ಬೇಸ್ ಏನಿತ್ತೋ ಅದ್ರ ಸುತ್ತಲೂ ಒಂದು ಏನು ರೈಲಿಂಗ್ಸ್ ಹಾಕಿದ್ರು, ಕಬ್ಬಿಣದ ಬೇಲಿ ಹಾಕಿದ್ರು.
ಅಲ್ಲ, ಆ ಲಾರಿ ಡ್ರೈವರ್ಗೆ ಒಂದು ವೇಳೆ ಇದು ಸುಮಾರೊಂದು 7-8 ದಶಕಗಳ ಹಿಂದೆನೇ ಇದ್ದಂಥ ಒಂದು ಪವಿತ್ರವಾದಂಥ ಆಂಜನೇಯ ಸ್ವಾಮಿಯ ದೇವಸ್ಥಾನ ಅಂತ ಗೊತ್ತಿದ್ದಿದ್ರೆ, ಸರ್ ಮಿರ್ಜಾ ಇಸ್ಮಾಯಿಲ್ರಂಥ ಮುಸ್ಲಿಂ ಅಧಿಕಾರಿ ಇದಕ್ಕೆ ಜೀರ್ಣೋದ್ಧಾರ ಮಾಡಿದ್ರು ಅಂತ ಗೊತ್ತಿದ್ದಿದ್ರೆ, ಮತ್ತು ಅವರು ಇಲ್ಲಿ ಬಂದಂಥ ಬ್ರಿಟಿಷ್ ಅಧಿಕಾರಿಗಳನ್ನ ಬಹಳ ಹೆಮ್ಮೆಯಿಂದ ಇಲ್ಲಿ ಕರ್ಕೊಂಬಂದು ನಾನು ಜೀರ್ಣೋದ್ಧಾರ ಮಾಡಿದ್ದು ಅಂತ ತೋರಿಸಿದ್ರು ಅನ್ನೋ ಐತಿಹಾಸಿಕ ಮಹತ್ವ ತಿಳಿದಿದ್ದಿದ್ರೆ ಬಹುಶಃ ಅವನು ಲಾರಿಯನ್ನ ರಿವರ್ಸ್ ತೆಗೆದುಕೊಳ್ಬೇಕಾದ್ರೆ ಹುಷಾರಾಗಿ ತೆಗೆದುಕೊಳ್ತಾ ಇದ್ದ. ಈ ಮಾನ್ಯುಮೆಂಟು ಹಾಳಾಗೋದಕ್ಕೆ ಆಸ್ಪದ ಕೊಡ್ತಾ ಇರಲಿಲ್ಲ.
ಈ ಆಂಜನೇಯಂದು ಇನ್ನೊಂದು ಭಾಗ ಹೇಳ್ಬಿಟ್ಟು ಇದ್ರ ಕತೆ ಮುಗಿಸ್ತೀನಿ. ಪಕ್ಕದಲ್ಲೇ ಸಿಟಿ ಮಾರ್ಕೆಟ್ ಇದೆ. ಸಿಟಿ ಮಾರ್ಕೆಟ್ನಲ್ಲಿ ಸುಮಾರು ಜನ ನಮ್ಮ ಚಾಮರಾಜಪೇಟೆ, ದಕ್ಷಿಣ ಬೆಂಗಳೂರು ಇತ್ಲಗಡೆ ಬರುವಂಥ ತರಕಾರಿ ವ್ಯಾಪಾರಿಗಳೆಲ್ಲ ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ಹೋಗಿ ಸಿಟಿ ಮಾರ್ಕೆಟ್ನಲ್ಲಿ ತಮ್ಮ ಗಾಡಿಗಳಲ್ಲಿ ಟೊಮೆಟೊ, ಬೆಂಡೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಸೌತೆಕಾಯಿ ಈ ರೀತಿ ತರಕಾರಿಗಳನ್ನು ಹಾಕ್ಕೊಂಡು ಹೋಗ್ಬೇಕಾದ್ರೆ ಅವ್ರದ್ದೆಲ್ಲ ಒಂದು ನಂಬಿಕೆ ಏನಪ್ಪ ಅಂತಂದರೆ, ಇಲ್ಲಿ ಆಂಜನೇಯನ ಎದುರುಗಡೆ ಒಂದು ಟೊಮೆಟೊ ಇಟ್ಟೋ, ಒಂದು ಬೆಂಡೆಕಾಯೋ ಅಥವಾ ಒಂದು ಸೌತೆಕಾಯೋ ಹುರ್ಲಿಕಾಯೋ ಅಲ್ಲಿ ಆಂಜನೇಯನ ಗುಡಿಗೆ ಬೆಳಗ್ಗೆ ಬೇಗ ಬರೋದ್ರಿಂದ ದೇವಸ್ಥಾನ ತೆಗ್ದಿಲ್ಲದೆ ಇರ್ಬೋದು, ಅಲ್ಲಿ ಆ ಮೆಟ್ಲ ಮೇಲೇ ಟೊಮೆಟೊ ಅದೆಲ್ಲ ಇಟ್ಟು ಹೋಗ್ತಾರೆ. ಮತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಅದ್ರ ಸುತ್ತಲೂ ಕಬ್ಬಿಣದ್ದು ಇದಾಕಿದ್ರು ಅಂತ, ಅದರ ತುದಿಗೂ ಈ ಟೊಮೆಟೊನ ಚುಚ್ಚೋರು ಮುಂಚೆ. ಈಗ ಆ ಕಬ್ಬಿಣದ್ದು ಇದು ತೆಗೆದಾಕ್ಬಿಟ್ಟಿದ್ದಾರೆ, ರಸ್ತೆ ಕ್ಲೀನ್ ಆಗಿದೆ, ಕೇವಲ ನಿಮಗೆ ಅದರ ಮೆಟ್ಲು ಮಾತ್ರ ಕಾಣಿಸುತ್ತೆ.
ಯಾಕೆ ಇದನ್ನು ಹೇಳಿದೆ ಅಂದರೆ, ಒಂದು ಅತಿ ಸಾಮಾನ್ಯ ವ್ಯಕ್ತಿಗಳು, ಅಂದರೆ ತರಕಾರಿಯನ್ನು ಮಾರ್ತಕ್ಕಂಥ ವ್ಯಕ್ತಿಗಳಿಂದ ಹಿಡಿದು ಡಾಕ್ಟ್ರುಗಳು, ದೊಡ್ಡ ದೊಡ್ಡ ವೈದ್ಯರುಗಳು ಬಂದು ಭಕ್ತಿಯಿಂದ ಪೂಜಿಸಲ್ಪಡ್ತಕ್ಕಂಥ ಒಬ್ಬ ಅತ್ಯಂತ ಪ್ರಭಾವಶಾಲಿ ಆಂಜನೇಯ ಈ ಮಿಂಟೋ ಆಂಜನೇಯ. ಮಿಂಟೋ ಆಂಜನೇಯ ದೇವಸ್ಥಾನ ನೋಡೋದಕ್ಕೆ ಚಿಕ್ಕದಾಗಿರ್ಬೋದು, ಆದರೆ ಅದರ ಪ್ರಭಾವ ಮಾತ್ರ ಬಹಳ ದೊಡ್ಡದು.
ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಮೂಲ ಗುರುಭ್ಯೋ ನಮಃ, ಮೂಲ ದೇವತಾಭ್ಯೋ ನಮಃ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾನು ಈ ಆಂಜನೇಯ ದೇವಸ್ಥಾನದಲ್ಲಿ ಸುಮಾರು 50 ವರ್ಷದಿಂದ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ತಾತ ಅವರು ವಿಠಲದಾಸಾಚಾರ್ಯರು ಇದನ್ನು ಪ್ರತಿಷ್ಠೆ ಮಾಡಿದ್ದು. ಅದಾದಮೇಲೆ ನಮ್ಮ ತಂದೆಯವರು ಗೋಪಾಲ್ ಉಪಾಧ್ಯಾಯರು, ಅವರ ಮಕ್ಕಳಾದ ನಾರಾಯಣ ಮೂರ್ತಿಯವರು, ನಾನು ಸುಮಾರು 50 ವರ್ಷದಿಂದ ಸ್ವಾಮಿ ಸೇವೆಯನ್ನು ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ವಾಯುಸ್ತುತಿ ಪುನಶ್ಚರಣೆ, ಮಧುಅಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಇಲ್ಲಿ ಭಗವದ್ಭಕ್ತರು, ಅದು ನಮ್ಮ ಮಾಧ್ವ ಸಮಾಜದವರು ಜಾಸ್ತಿ ಬಂದು ಇಲ್ಲಿ ಸ್ವಾಮಿ ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ಇದೇ ಥರ ನಿರಂತರವಾಗಿ ನಡೀಲಿ ಅಂತ ಹೇಳಿ ಆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿ ಆ ಆಂಜನೇಯ ಸ್ವಾಮಿ ಅಲ್ಲಿ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿ ಆಗಬೇಕು ಅಂತ ನಾವು ಪ್ರಾರ್ಥಿಸ್ತೇವೆ. 1922ನೇ ಇಸ್ವಿಲಿ ಈ ದೇವಸ್ಥಾನವನ್ನು ನಮ್ಮ ವಿಠಲದಾಸಾಚಾರ್ಯರು ಮಂತ್ರಾಲಯ ಪ್ರಭುಗಳು ಇದಾಗಿ ಕನಸಲ್ಲಿ ಅವರು ಬಂದು ಇಲ್ಲೊಂದು ಪ್ರಾಣದೇವರಿದೆ, ಇಲ್ಲಿ ಪೂಜೆ ಮಾಡುವುದು ಅಂತ ಹೇಳಿ ಅವರು ಇಲ್ಲಿ ಅನುಗ್ರಹ ಮಾಡಿ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಪ್ರಾಣದೇವರು ಯಾರು ಪೂಜೆ ಮಾಡ್ತಾ ಇದ್ದಾರೋ ಅವರು 22ನೇ ಇಸ್ವಿಯಿಂದ ಶುರು ಮಾಡಿದ್ದು, ಇವಾಗ 2025ನೇ ಇಸ್ವಿ ತನಕ ನಿರಂತರವಾಗಿ ಸ್ವಾಮಿ ಸೇವೆ ನಡೀತಾ ಇದೆ.
ದಯವಿಟ್ಟು ನೀವು ನೆಕ್ಸ್ಟ್ ಟೈಮು ಕೇಳಿರ್ಬೋದು ನೀವು ಅದರ ಹೆಸರು, ಆದರೆ ಹೋಗಿ ನೋಡಿ, ಅಲ್ಲಿ ಹೋಗಿ ಪೂಜೆ ಮಾಡಿ, ಹನುಮಂತನಿಗೆ ಒಂದು ನಮಸ್ಕಾರ ಮಾಡಿ ನಿಮ್ಮ ಬೇಡಿಕೆಯನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಮಿಂಟೋ ಆಂಜನೇಯ ಬಹುಶಃ ನಿಮಗೆ ಬರೀ ಹೊರದೃಷ್ಟಿ ಅಷ್ಟೇ ಅಲ್ಲ, ಕಣ್ಣಿನ ಒಳದೃಷ್ಟಿಯನ್ನು ಅವನು ಕೊಟ್ಟು ನಿಮ್ಮನ್ನು ಒಬ್ಬ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ಬೋದು.